ಜಗಜ್ಯೋತಿ ಬಸವಣ್ಣವ್ರು ಅಂತೇಳಿ.
ಹಾಂ.
ಇವರು ಅವ್ರ ತಾಯಿಯವರು, ಅವ್ರು ಹೊತ್ಕೊಂಡಿದ್ದವರು.
ಹಾಂ.
ಅವರು ಅವ್ರ
ಎಲ್ಲರಿಗೂ ಇವತ್ತು ಬಸವಣ್ಣವರ ತಾಯಿ ತವ್ರ ಮನೆ ಬಂದು ಇಂಗಳೇಶ್ವರ. ಇದು ಬಸವನ ಬಾಗೇವಾಡಿಯಿಂದ ಹತ್ತು ಕಿಲೋಮೀಟ್ರ್ ಅದ. ಇದು ನಮ್ಮ ಹಿಂದ್ಗಡೆ ಏನು ಕಾಣ್ತಾರೆ ಇದು ರಸ್ತೆ ಅಲ್ಲಿ, ಇದು ಅಲ್ಲಿಗೆ ಹೋಗುತ್ತೆ. ಬರ್ರಿ ನೋಡೋಣ, ಹೋಗೋಣ, ಹೆಂಗೆ ಹೆಂಗೆ ಅದ ನೋಡೋಣ. ನೋಡ್ರಿ, ಈ ಕಮಾನ್ ಮುಖಾಂತರ ಒಳಗಡೆ ಹೋಗ್ಬೇಕು. ಇದು ಹೋಗ್ಬೇಕಾರ ಬಲಗಡೆ ಬರ್ತದೆ ಇದು. ಇಲ್ಲಿ ಬಂದು ಯಾರೇ ಕೇಳಿದ್ರು ಹೇಳ್ತಾರೆ. ಇಲ್ಲಿ ಬಸವೇಶ್ವರರ ತಾಯಿ ತವ್ರ ಮನೆ ಯಾವ್ದು ಕೇಳಿದ್ರೆ ಅವ್ರ ಮನೆ ಅಂದ್ರೆ ಅದನ್ನೊಂಥರ ಸ್ಮಾರಕಗತಿಲೆ ಮಾಡಿಬಿಟ್ಟಾರೆ ಈಗ. ಭಾಳ ಚಂದ ಅಂತ ಹೇಳ್ಯಾರಿ. ಅದಕ್ಕೆ ನಾನು ಹೊಂಟಿ ನೋಡ್ಬೇಕಂತ ನಿಮಗೂ ತೋರಿಸ್ತೀನಿ. ಎಲ್ಲ ರೋಡೆಲ್ಲ ಕಲ್ಲಿಂದ ಇದು. ಬಂದೇವ್ರ ಅಂತಂದು ಸಮೀಪ. ಹ್ಞೂ ಬಂದೇವ್ ನೋಡ್ರಿ. ಇದೇನು ನೋಡ್ರಿ, ಬಸವಣ್ಣವರ ಇದು ತಾಯಿಯ ತವರು ಮನೆ ಇಂಗಳೇಶ್ವರ. ನೋಡ್ರಿ ಎಷ್ಟು ಮಸ್ತ್ ಅದ. ಇದನ್ನ ಎರಡು ಸಾವಿರ ಹತ್ತರಾಗ ರೀಬಿಲ್ಡ್ ಮಾಡ್ಯಾರಂತ ನಮ್ಗೆ ಇಲ್ಲಿಂದ ತಿಳಿದು ಬಂತು. ಮತ್ತು ಇಲ್ಲಿದೆ ಏನೇನು ಇತಿಹಾಸ ಅನ್ನೋದು ಇಲ್ಲಿ ಒಬ್ಬರು ಮಾಂತೇಶ್ ಅಂತ ಅದಾರ ಇಂಗಳೇಶ್ವರ, ಅವ್ರ ಬಾಯಿಲಿಂದನೇ ಕೇಳೋಣ ಏನೇನು ಹೇಳ್ತಾರಂತ ಬರ್ರಿ.
ಇವರು ಜಗಜ್ಯೋತಿ ಬಸವಣ್ಣವ್ರು ಅಂತೇಳಿ.
ಹಾಂ.
ಇವರು ಅವ್ರ ತಾಯಿಯವರು, ಅವ್ರು ಹೊತ್ಕೊಂಡಿದ್ದವರು.
ಹಾಂ.
ಅವರು ಅವ್ರ ಅಕ್ಕ ನಾಗಮ್ಮ ಅವರು.
ಹಾಂ.
ಈ ಅಕ್ಕ ನಾಗಮ್ಮ ಅವ್ರನ್ನ ಇವರು ತಮ್ಮವರಾದಂಥ ಚನ್ನಬಸವಣ್ಣವ್ರಿಗೆ ಕೊಟ್ಟು ಮದುವೆ ಮಾಡಿರ್ತಾರೆ ಸರ್.
ಅಕ್ಕ ನಾಗಮ್ಮನ.
ಹಾಂ, ಅಕ್ಕ ನಾಗಮ್ಮ ಇವರು ಮಾದಲಾಂಬಿಕೆ ಅಂತೇಳಿ.
ಹ್ಞೂ. ಹಾಂ.
ಇವ್ರ ತಮ್ಮವ್ರಿಗೆ ಇವ್ರನ್ನ ಅಕ್ಕ ನಾಗಮ್ಮವ್ರನ್ನ ಮದುವೆ ಮಾಡಿಕೊಟ್ಟಿರ್ತಾರೆ. ಬಸವಣ್ಣವ್ರ ಬಾಲ್ಯ ಇಲ್ಲೇ ಸರ್. ಅವ್ರ ಹುಟ್ಟೂರು ಇದೆ ಸರ್.
ಬಾಲ್ಯದಿಂದ. ಹುಟ್ಟೂರು ಇದೆ.
ಹಾಂ, ಇಲ್ಲೇ ಸರ್. ಅವ್ರ ಜನ್ಮ ತಾಳಿರ್ತಕ್ಕಂಥ ಮನೆ ಇದೆ ಸರ್.
ಹ್ಞೂ.
ಅವ್ರು ಹನ್ನೊಂದು ನೂರ ಮೂವತ್ತೊಂದನೇ ಇಸ್ವಿ ಒಳಗೆ ಜನ್ಮ ತಾಳ್ತಾರೆ.
Okay sir.
ಜನ್ಮ ತಾಳಿ ತಂದೆ ಮಧುವರಸ, ತಾಯಿ ಮಾದಲಾಂಬಿಕೆ, ಅವ್ರ ಮುನಿ ಗುರುಗಳು ಜಾತವೇದ ಮುನಿಗಳು. ಈ ಥರ ಎಲ್ಲ ಹಿಸ್ಟ್ರಿ ಇದೆ ಸರ್. ಹ್ಞೂ.
ಆ ಕಡೆ ಸರ್ ಹತ್ತದ ಅಲ್ಲಿ ಏನೇನು ಬರ್ದ ಏನು ಹಾಕ್ಯಾರಲ್ರಿ?
ಇಲ್ಲೇನೋ ಬೋರ್ಡ್ ಇದೆ ಸರ್.
ಓ, ಇದು ಓ, ಅದು ಶತಮಾನ ಎಲ್ಲ ಹಾಕ್ಯಾರಲ್ಲ ಅದು.
ಹಾಂ ಸರ್. ಕೂಡಲ ಸಂಗಮ ಐಕ್ಯ ಸ್ಥಳ ಕೂಡಲ ಸಂಗಮ.
ಹ್ಞೂ. ಐಕ್ಯ ಸ್ಥಳ. ಹಾಂ ಹಾಂ.
ನಮ್ಮೂರ ಆದಂಥವ್ರು ಕಾಣಿಕೆಯನ್ನು ಮಾಡಿದ್ರು ಸರ್ ಬೋರ್ಡ್. ಸರ್ ಇಲ್ಲ ಸರ್.
ಹ್ಞೂ ಹ್ಞೂ. ಮತ್ತು ಇದನ್ನ ಎರಡು ಸಾವಿರ ಹತ್ತನಾಗ ಇದನ್ನ ರೀಬಿಲ್ಡ್ ಮಾಡ್ಯಾರ ಅಂದಂಗೆ ಎಲ್ಲ ನಿರ್ಮಿಸ್ಯಾರ ಅಂದಂಗೆ ಆಯ್ತು.
ಹಾಂ ಸರ್, ಹೊಸದಾಗಿ ನಿರ್ಮಿಸ್ಯಾರ ಸರ್. ಹಳೇದವರು ಜನ್ಮ ತಾಳ್ತಕ್ಕಂಥ ಮನೆ ಇಲ್ಲೇ ಇತ್ತು ಸರ್.
ಹ್ಞೂ ಹ್ಞೂ.
ಅದನ್ನು ಡೆಮಾಲಿಷ್ ಮಾಡ್ಕೇಸಿ ಹೊಸದಾಗಿ ಇದು ಎರಡು ಸಾವಿರದ ಹದಿನೈದು ಇಸ್ವಿ ಒಳಗೆ ಯಡಿಯೂರಪ್ಪ ಅವರ ಅಧಿಕಾರದೊಳಗೆ ಹೊಸದಾಗಿ ಶಾಂತಿ ಈ ಥರದ್ದೊಂದು ಇದು ಮಾಡ್ಯಾರ ಸರ್.
ಹ್ಞೂ ಹ್ಞೂ. ಹ್ಞೂ ಹ್ಞೂ. ಓ, ಇದು ಮ್ಯಾವ ಜಾಗ ಅಂದಂಗೆ ಆಯ್ತು.
ಹಾಂ, ಅಲ್ಲಿ ಇದು ಮ್ಯಾಗ ನೋಡ್ರಿ ಸರ್, ಸ್ಟೇರ್ಕೇಸ್ ಈ ಕಡೆ ಮಾಡ್ಯಾರ.
ಹ್ಞೂ ಹ್ಞೂ. ಹತ್ತಾಕಂದಂಗೆ ಆಯ್ತು.
ಹಾಂ ಹಾಂ ರೀ.
ಆ ಮನೆಗಳನ್ನೆಲ್ಲ ಡೆಮಾಲಿಷ್ ಮಾಡ್ಕೇಸಿ.
ಓ, ಇದು ನೀವು ಸುತ್ತಮುತ್ತ ಅಲ್ಲ?
ಹಾಂ ಸರ್.
ಹಾಂ ಹಾಂ.
ಇಲ್ಲಿ ಜಮ್ ಜಾಮದಾರ್ ಅಂತೇಳಿ ಹೊಸ ಸಾಹೇಬ್ರು ಬಂದಿದ್ರಿ.
ಹಾಂ ಹಾಂ.
ಎರಡು ಸಾವಿರ ಹತ್ತನೇ ಇಸ್ವಿ ಒಳಗೆ ಪುನರ್ ನಿರ್ಮಾಣ ಮಾಡ್ಯಾರ.
ಹಾಂ ಹಾಂ. ಓಹೋ
ಈ ಥರ ಎಲ್ಲ ಬಿಲ್ಡಿಂಗ್ ಮಾಡ್ಯಾರ ಸರ್.
ಓಹೋ.
ಹಾಲು.
ಹಾಲನ್ರಿ ಅದು?
ಹಾಂ ಸರ್, ಹಾಲ್ ಸರ್ ಇದು.
ಹಾಂ ಹಾಂ ಹಾಂ.
ಇಲ್ಲೆಲ್ಲ ಥರ ಕಾರ್ಯ ಕಾರ್ಯಕ್ರಮಗಳಾಗ್ತವೆ ಸರ್.
ಮದುವೆನೂ ಹಾಕವನ್ರಿ ಇಲ್ಲಿ?
ಮದುವೆ ಇಲ್ಲ ಸರ್.
ಹಾಂ.
ಬಸವ ಜಯಂತಿ, ಆ, ಶ್ರಾವಣ ಮಾಸದೊಳಗೆ ಸತತವಾಗಿ ಇಪ್ಪತ್ತೊಂದು ದಿವಸಗಳ ಕಾಲ ಪ್ರ ಪ್ರವಚನ ಇರ್ತದೆ ಸರ್.
ಹಾಂ ಹಾಂ. ಇಲ್ಲಿ?
ಹಾಂ ಸರ್.
ಓ ಓ, ಮಸ್ತ್ ಮಾಡ್ಯಾರ ಇದು. ಮೊದಲಿಗೆ ಹಿಂಗೆ ಇತ್ತು, ಏನು ಡೆವಲಪ್ಮೆಂಟ್ ಮಾಡಿ ಇದೇ ಥರ?
ಈ ಡೆವಲಪ್ಮೆಂಟ್ ಮಾಡಿದ್ದಾರೆ ಸರ್. ಹಳೆ ಆರ್ಕಿಟೆಕ್ಟ್ ಸರ್ ಇದು.
ಹಾಂ ಹಾಂ.
ಇದೇ ಸ್ಟೈಲ್ ಒಳಗಿತ್ತು.
ಮೊದಲು ಅವ್ರ ಮನೆ ಹಿಂಗೆ ಇತ್ತು, ಅದನ್ನೇ ಇದ್ದಿದ್ದೆ ಹೊಳ್ಳಿ ರೀಬಿಲ್ಡ್ ಮಾಡ್ಯಾರ.
ಹಾಂ, ಇದೇ ಥರ. ಹಾಂ ಸರ್. ಓಲ್ಡ ಮನೆ ಎಲ್ಲ ಡೆಮಾಲಿಷ್ ಮಾಡಿ ಇದು ಹೊಸದಾಗಿ ಮಾಡ್ಯಾರ ಸರ್.
ಹ್ಞೂ ಹ್ಞೂ. ಇದು ಏನು ಕಾಣ್ತಾ ಇಲ್ರಿ, ಇದು ಮೇಲ್ಗಡೆ ಬಂದೆ ಒಂದನೇ ಫ್ಲೋರಿಗೆ. ಇದು ಮೊದಲು ಹೆಂಗಿತ್ತು ಹಳೇದು, ಇವಾಗಲೂ ಹಾಗೆ ಮಾಡ್ಯಾರ ಇದನ್ನು. ಬಸವಣ್ಣವ್ರ ಮನೆ.
ಹಾಂ, ಇದೇ ಥರ ಐತೆ ಸರ್.
ಹಾಂ ಹಾಂ.
ಇದೇ ಹಾಕಿದೆ ಸರ್.
ನೋಡ್ರಿ, ಇದು ಏನು ಕಾಣ್ತಲ್ಲ, ಇದು ಪಡಸಲಿ. ಎಷ್ಟು ಮಸ್ತ್ ಅದ ನೋಡ್ರಿ. ಹಂಗೆ ಇಲ್ಲಿ ಇನ್ನೂ ಮತ್ತೆ ಬೇರೆ ಬೇರೆ ಕೋಲಿ ಅದಾವ್ರಿ ಇಲ್ಲಿ. ಇಲ್ಲೊಂದು ಕೋಲಿ ಅದ ನೋಡಮ್ಮ ಏನಂತ ಕೇಳೋಣ ಇವ್ರನ್ನ. ಮಹಾಂತೇಶ್ವರ ಏನು ಹೇಳ್ತಾರಂದ್ರೆ, ಇದು ಅದಲ್ರಿ, ಇದು ಅಡ್ಗೆ ಮನೆ ಅಂತ. ಈಗ ನಾವು ಕಿಚನ್ ಅಂತೀವಲ್ಲ, ನೋಡ್ರಿ ಎಷ್ಟು ದೊಡ್ಡದಿತ್ತು ಆಗಿನ ಟೈಮ್ದಾಗ, ಭಾಳ ದೊಡ್ಡದದ. ಪಡಸಲ್ ನೋಡ್ರಿ ಹೆಂಗದ. ಇದನ್ನೆಲ್ಲ ಒಳ್ಳೆ ರೀಬಿಲ್ಡ್ ಮಾಡ್ಯಾರ ಇದನ್ನು. ಇಷ್ಟ ಆಯ್ತು ಅನ್ಕೋತೀನಿ ನಿಮಗೆಲ್ಲ. ಮತ್ತೆ
ಏನು
ಇದು ಮುಂಜಾನೆಯಿಂದ ಎಷ್ಟು ಗಂಟೆಗೆ ತೆಗಿತೀರಿ ಸರ್? ಎಷ್ಟು ಗಂಟೆ
ಸರ್, ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಎಂಟು ಗಂಟೆವರೆಗೆ ತೆಗಿತೇವೆ ಸರ್.
ಓಪನ್ ಇರ್ತಲ್ಲ?
ಹಾಂ, ಓಪನ್ ಇದೆ.
ಹಾಂ ಹಾಂ. ಮತ್ತು ಸೂಟಿ ಅದ ರೀ?
ಸೂಟಿ ಇಲ್ಲ ಸರ್.
ಸೂಟಿ ಇಲ್ಲದ?
ಏನಿಲ್ಲ ಸರ್.
ಹಾಂ ಹಾಂ.
ಡೈಲಿ ಚಲೋ ಸರ್.
ದೇರಿ ಚಲೋ.
ಹಾಂ.
ಟಿಕೆಟ್ ಗಿಕೆಟ್ ಏನೂ ಇಲ್ಲ ಇಲ್ಲಿ?
ಟಿಕೆಟ್ ಗಿಕೆಟ್ ಏನಿಲ್ಲ.
ಆಯ್ತು.
ಒಳ್ಳೆ ನೋಡ್ತಕ್ಕಂಥ ಸ್ಥಳ ಅದು.
ಹಾಂ, ನೋಡ್ತಕ್ಕ ಜಾಗ ಆದ್ರಿ.
ಹ್ಞೂ.
ಇದೆಲ್ಲ ನಿಮ್ದು ಇದನ್ನೇನಕ್ಕೂ ಲೇಬರ್ ಇಟ್ಟಾರೇನು ಇದಕ್ಕೆ ಹೆಂಗೆ?
ಇಲ್ಲ ಸರ್, ಇಲ್ಲೇ ಗೈಡೆನ್ಸ್ ಒಬ್ಬರು ಸೆಕ್ಯೂರಿಟಿ ಇದ್ದೇ ಇರ್ತಾರೆ ಸರ್.
ಹಾಂ ಸರ್. ಮತ್ತು ಇದಕ್ಕೆ ಅವ್ರು ಈಗ ಮೂಲ ಈಗ ಬಸವಣ್ಣವ್ರು ಅದಾರಲ್ಲ, ಅವ್ರು ಯಾರು ಮತ್ತು ಈಗ ಅವ್ರು ಯಾರು ಅದಾರ ಅಂದ್ರೆ ಈಗ ಅವ್ರ ರಿಲೇಷನ್ ಇದು ಅವ್ರ ವಂಶ?
ಸರ್, ಬಸವಣ್ಣವರ ವಂಶಸ್ಥರು ಇವರೇ ಅಂತ ನಿರ್ದಿಷ್ಟವಾಗಿ ಹೇಳಕ್ಕೆ ಬರೋದಿಲ್ಲ ಸರ್.
ಹಾಂ ಹಾಂ.
ಇದೇ ಮನೆತನಕ್ಕೆ ಸೇರಿರೋರು. ಆದ್ರೆ ಅದೇ ಸಮಾಜದವ್ರು ಇದ್ದಾರೆ ಸರ್. ಇಲ್ಲೊಂದು ಇಪ್ಪತ್ತು ಇಪ್ಪತ್ತೈದು ಮನೆಗಳಿದಾವೆ.
ಅದಾರ.
ಹಾಂ ಸರ್. ಆದ್ರೆ ಇದೇ ಮನೆತನಕ್ಕೆ ಸಂಬಂಧಪಟ್ಟವರು ದಾಖಲೆ.
ನೋಡ್ರಿ, ಇಲ್ಲಿ ಲೋಕಲ್ದವ್ರು ಹಿಂಗೆ ಹೇಳ್ತಾರೆ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು ಅಂತೇಳಿ ಕಮೆಂಟ್ ಮಾಡಿ ನನಗೆ ತಿಳಿಸ್ರಿ. ನಮಸ್ಕಾರ.